ಹರುಷದಿಂದಲೇ ಮಾದಿರವ ದುರತೀರನಾಗಿ ತರಳನ ಬಯಸಿ, ದುರತೀರನಾಗಿ ತರಳನ ಬಯಸಿ, ನಾ ವಿರಚಿಸಿದೆನು ಘೋರ ತಪವ ದೇವಾ. ದೇವಾ.
ಓ ಕರುಣಾಸಾಗರ ದೇವನೇ, ಪವಿತ್ರವಾದಂತಹ ಪಾದಪದ್ಮಗಳಿಗೆ ನಿನ್ನ ಮಗಳಾದಂತಹ ಮಾಲಿನಿಯ ಭಕ್ತಿಯ ಪ್ರಣಾಮಗಳು ತಂದೆ.
ಮಗಳೇ, ಶುಭವಾಗಲಿ, ಎದ್ದೇಳು.
ನಿನ್ನ ಮಂಗಳಕರವಾದಂತಹ ವದನವನ್ನು ಕಂಡು ಸಂತೋಷಗೊಂಡವಳು ನಾನು. ಸ್ವಾಮಿ ದೇವ, ಅನೇಕ ಕಡೆ ಸಂಚರಿಸಿರುವಂತಹ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸಿ ದೃಢವಾದ ಸಂಕಲ್ಪವನ್ನು ಇರಿಸಿಕೊಂಡು ಭಯ ಭಕ್ತಿ ಭಾವಗಳೊಂದಿಗೆ ನಿನ್ನ ಕುರಿತಾಗಿ ತಪಸ್ಸನ್ನು ಆಚರಿಸುವರೆ ಬಲವಾದಂತಹ ಕಾರಣವನ್ನು
ಏನು? ಯಾವುದೆಂದು ತಿಳಿಯಬಹುದೇ?
ಮುಂದೆ ನನ್ನ ಉದರದಲ್ಲಿ ಹುಟ್ಟುವಂತಹ ಮಗು ದುರವೀರ ಸಮರ್ಥನಾಗಿರಬೇಕು, ತ್ರಿಭುವನದಲ್ಲಿ ವಿಭುವಾಗಿ ಮೆರೆಬೇಕು. ಅನುಗ್ರಹಿಸುವೆಯ ತಂದೆ?
ಮಗಳೇ, ಭಕ್ತಿ ಪುರಸ್ಸರವಾಗಿ ಪ್ರದಕ್ಷಿಣಾ ನಮಸ್ಕಾರ ಧ್ಯಾನಗಳಿಂದ ನನ್ನನ್ನು ಒಲಿಸಿಕೊಂಡಿದ್ದಿ. ಸದ್ಯೋ ಭವಿಷ್ಯದಲ್ಲಿ ನೀನು ಇಚ್ಛಿಸಿದಂತಹ ಪುತ್ರನೊಬ್ಬನೂ ನಿನಗೆ ಹುಟ್ಟಿಕೊಳ್ಳಲಿ.
ಧನ್ಯನಾದೆ, ಧನ್ಯನಾದೆ.
ಆದರೆ ಅವನು ಮಹಿಷರೂಪಿಯಾಗಿರುತ್ತಾನೆ.
ಅಯ್ಯೋ, ಏನಿದು ತಂದೆ?
ಏನಮ್ಮ?
ನಿನ್ನ ಪ್ರತ್ಯಕ್ಷವನ್ನು ಕಂಡು ಹಾಡಿ ಹೊಗಳಿ ಕೊಂಡಾಡಿದವಳು ನಾನು. ಕರುಣಾ ಸಾಗರ ದೇವ ಎನ್ನುವ ಹಾಗೆ ಸಾಗರದ ಅಲೆಯು ನನ್ನ ಶಿರದ ಮೇಲೆ ಅಪ್ಪಳಿಸಿದಂತ ಅನುಭವ ನನ್ನ ಪಾಲಿಗಾಗುತ್ತಾ ಇದೆ.
ಹೌದು.
ಯಾಕೆ ತಂದೆ ಈ ಶಿಕ್ಷೆ ನನಗೆ? ಬಂದ ಕಾರ್ಯದಲ್ಲಿ ಯಶಸ್ಸೇ ಇಲ್ಲ, ಹಾಗಂತ ಅರಮನೆಗೆ ಹೋಗುವಂತಿಲ್ಲ. ಮಾಲಿನಿಗೆ ಉಳಿದಿರುವುದು ಒಂದೇ ಒಂದು ದಾರಿ, ಇದು ನನಗೆ ಮೃತ್ಯುವನ್ನು.
ಯಾವುದು?
ಮರುಗದಿರು ಮಾಲಿನಿಯೇ, ಮರುಗದಿರು ಮಾಲಿನಿಯೇ, ಮುನಿವರ ನುರಿದ ವಚನವು ತಪ್ಪಲರಿಯದು, ಮುನಿವರ ನುರಿದ ವಚನ ತಪ್ಪಲರಿಯದು. ತರಳ ಮಹಿಷನು ಜನಿಸಿದರು ನಿನ್ನುದರದಲ್ಲಿ ಮುಂದೆ ದುರಪರಾಕ್ರಮಿಗೆನಿಸಿ ತ್ರಿಜಗದಿ ಮಿರಿಯುವನು ಘನಕೀರ್ತಿಯುಂದಲೇ ಮರೆಯ ಮಾತಂದಿನುತ ಸಂತೈಸಿದನು ಮಾಲಿನಿಯ. ಮರುಗದಿರು ಮಾಲಿನಿಯೇ, ಮಾಲಿನಿಯೇ.
ಮಾಲಿನಿ, ಮರುಗದಿರು ಮರುಗದಿರು ಮರುಗದಿರು.
ತಂದೆ, ನೀನು ಮರುಗಬೇಡ ಅಂತ ಹೇಳ್ತೀಯ, ಅನುಭವಿಸುವುದು ನಾನು ತಾನೇ.
ಭವಿತವ್ಯಂ ಭವತ್ಯೇವ ಎನ್ನುವ ನುಡಿಯೊಂದು ಏನು ಘಟಿಸಬೇಕು ಎಂದಿರುತ್ತದೋ ಅದು ನಡೆದೇ ನಡೆಯುತ್ತದೆ.
ಯಾಕೆ?
ಅದನ್ನು ತಡೆಯುವರೇ ಪ್ರತಿಯೊಬ್ಬರು ಅಸಮರ್ಥರೇ ಸರಿ.
ಯಾಕೆ ತಂದೆ ಹಾಗೆ?
ಹೆಣ್ಣಾದ ನೀನು ಪುತ್ರವಾಂಛೆಯಿಂದ ತಪಸ್ಸನ್ನು ಆಚರಿಸಿದೆ.
ಹೌದಲ್ಲ?
ಇದರಿಂದ ಮುನಿಕುಲಕ್ಕೆ ಅವಮಾನವಾಯಿತು ಎಂಬುದಾಗಿ ತಿಳಿದು ಸುಪಾರ್ಶ್ವಕ ನಾಮಕ ಮುನಿಯು ನಿನಗೆ ಮಹಿಷನೇ ಮಗನಾಗಿ ಹುಟ್ಟುವಂತೆ ಶಾಪವನ್ನು ಕೊಟ್ಟಿದ್ದ.
ಶಾಪ ಕೊಟ್ಟದ್ದು ಮುನಿಪ್ಪ.
ಹೌದು,
ಮುನಿಪ್ಪನ ಶಾಪಕ್ಕೆ ನಾನು ಯಾಕೆ ಹೆದರಬೇಕು?
ಆಯ್ತಲ್ಲ
ನಾನು ಯಾಕೆ ಚಿಂತಿಸಬೇಕು? ಅದೇ ಬಗೆಹರಿಸುವುದಕ್ಕೆ ನೀನು ಬೇಕು.
ಮಗಳೇ, ಸಾಧ್ಯವಿಲ್ಲದಂತಹ ಸಂದಿಗ್ಧ. ತಾನು ಕೊಟ್ಟ ಶಾಪ ತ್ರೈಮೂರ್ತಿಗಳಿಂದಲೂ ಅಪರಿಹಾರ್ಯವಾಗಲಿ ಎಂದಿದ್ದಾರೆ.
ಮೂರು ಮೂರ್ತಿಗಳಿಂದಲೂ ಪರಿಹಾರವೇ ಇಲ್ಲ ತಂದೆ.
ಸಾಧ್ಯವೇ ಇಲ್ಲ. ಮಹಿಷನಿಗೆ ತಾಯಿಯಾಗುವುದು ಆಗಲೇ ಬೇಕು.
ಹಾಗಿದ್ರೆ ಪ್ರಯತ್ನಕ್ಕೆ ಫಲವೇ ಇಲ್ಲವೇ?
ಫಲವುಂಟು, ಅದನ್ನು ನೋಡುವ ದೃಷ್ಟಿಯನ್ನು ಬದಲಾಯಿಸಿ.
ಯಾವ ರೀತಿ? ಯಾವ ರೀತಿ?
ನಿಮ್ಮ ವಂಶದಲ್ಲಿ ಪೂರ್ವದಲ್ಲಿ ಹುಟ್ಟಿದವರೆಲ್ಲರೂ ಸುಂದರ ಕಾಯರಲ್ಲ, ಅಕರಾಳ ವಿಕರಾಳ ಸ್ವರೂಪವಿದ್ದರು.
ಇಲ್ಲಪ್ಪ.
ತಮ್ಮದಾದ ಧೈರ್ಯ, ಬಲ, ಸಾಹಸ, ಉದ್ಯೋಗ ಪ್ರವೃತ್ತಿಗಳಿಂದ ಲೋಕೋತ್ತರವಾದಂತಹ ಕೀರ್ತಿಯನ್ನು ಪ್ರಾಪ್ತಿಸಿಕೊಂಡಿದ್ದಾರೆ. ನಿನ್ನ ಮಗನೂ ಅಷ್ಟೇ, ಕಾಣುವುದಕ್ಕೆ ಕೋಣನಾಗಿದ್ದರೇನಂತೆ, ಭುಜಬಲ ಪರಾಕ್ರಮದಲ್ಲಿ ಸ್ವರ್ಗಮರ್ತ್ಯ ಪಾತಾಳಗಳ ಪಟು ಭಟರನ್ನು ಗೆದ್ದಾಳುವಂತಹ ವೀರಮಲ್ಲನಾಗುತ್ತಾನೆ, ಕೀರ್ತಿವಂತನಾಗುತ್ತಾನೆ.
ಆಕಾರ ಹೇಗಿದ್ರೇನು, ಅಧಿಕಾರ ಮುಖ್ಯ ತಾನೆ.
ಮರೆಯ ಮಾತಲ್ಲ, ನಂಬಿಕೋ ಶುಭ.
ಜಯ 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 ಜಯ. ಆಹಾ, ಈ ಸಂತಸದ ಸುದ್ದಿಯನ್ನು ಮಾತಿಗೆ ಎರಬಬೇಕು. ಅರಮನೆ ಕಡೆ ನಡೆಯಬೇಕು.